ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಂಘಟನೆಯ ಸುಂಕದಕಲ್ಲು ಗ್ರಾಮ ಅಸ್ತಿತ್ವಕ್ಕೆ ತರಲಾಯಿತು. ಪಟ್ಟಣದ ಶ್ರೀ ಗುರು ಮರಿಕೊಟ್ಟೂರೇಶ್ವರ ದೇವಸ್ಥಾನದ ಆವರಣದಲ್ಲಿ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಕೋಡಿಹಳ್ಳಿ ಎನ್ ಬರ್ಮಣ್ಣನವರ ನೇತೃತ್ವದಲ್ಲಿ ಗ್ರಾಮ ಘಟಕದ ಪದಾಧಿಕಾರಿಗಳ ಆಯ್ಕೆ ಮಾಡುವ ಮೂಲಕ ಸುಂಕದಕಲ್ಲು ಗ್ರಾಮ ಘಟಕ ಅಸ್ತಿತ್ವಕ್ಕೆ ತರಲಾಯಿತು. ಸಂಘದ ಹಸಿರು ಶಾಲನ್ನ ಪದಾಧಿಕಾರಿಗಳಿಗೆ ಹಾಕುವುದರ ಮೂಲಕ ಗ್ರಾಮ ಘಟಕದ ನೂತನ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ನೂತನ ಅಧ್ಯಕ್ಷರಾಗಿ ಎಚ್ ಚನ್ನಬಸಪ್ಪ, ಉಪಾಧ್ಯಕ್ಷರಾಗಿ ಜಿ ಮೂಗಣ್ಣ, ಉಪಾಧ್ಯಕ್ಷರಾಗಿ ಎಚ್ ಬಸವರಾಜ್, ಪ್ರಧಾನ ಕಾರ್ಯದರ್ಶಿಯಾಗಿ ಕೆ ಹೊನ್ನೂರಪ್ಪ ಎಚ್, ಕಾರ್ಯದರ್ಶಿ ರಮೇಶ್, ಖಜಾಂಚಿಯಾಗಿ ಎಚ್ ಕರಿಬಸಪ್ಪ, ಉಪ ಖಜಾಂಚಿ ಜಿ ಜಗದೀಶ್, ಸಂಚಾಲಕರಾಗಿ ಬಿ ಸುಬ್ರಹ್ಮಣ್ಯ, ನಾಗರಾಜ್ ಇವರನ್ನ ಆಯ್ಕೆ ಮಾಡಲಾಯಿತು. ತದನಂತರ ರಾಜ್ಯ ಉಪಾಧ್ಯಕ್ಷರ ಕೋಡಿಹಳ್ಳಿ ಎನ್ ಬರ್ಮಣ್ಣ ಮಾತನಾಡಿ, ಯಾವುದೇ ರಾಜಕೀಯ ಪಕ್ಷಗಳ ಪರ ವಿರುದ್ಧ ನಿಲ್ಲುವುದು ಸಂಘಟನೆಯ ಮುಖ್ಯ ಉದ್ದೇಶವಲ್ಲ. ರೈತ ಸಂಕಷ್ಟದಲ್ಲಿದ್ದಾಗ, ಅನ್ಯಾಯಕ್ಕೊಳಗಾದಾಗ ರೈತರ ಪರ ಧ್ವನಿಯಾಗಿ ನ್ಯಾಯಕ್ಕಾಗಿ ಕಾನೂನು ರೀತ್ಯ ಹೋರಾಟ, ನೊಂದವರಿಗೆ ನ್ಯಾಯ ಕೊಡಿಸುವುದೇ ನಮ್ಮ ಸಂಘಟನೆಯ ಉದ್ದೇಶವಾಗಿದೆ ಎಂದರು. ಗ್ರಾಮೀಣ ಭಾಗದ ರೈತರಿಗೆ ಧ್ವನಿಯಾಗಿ ನ್ಯಾಯದ ಪರ ನಿಂತು ಅವರಿಗೆ ಕೆಲಸಗಳನ್ನು ಮಾಡಿಕೊಡಬೇಕಿದೆ. ಗ್ರಾಮದ ರೈತರ ಕೆಲಸಗಳು ಮಾಡಿಕೊಡುವುದರಲ್ಲಿ ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳು ಅನಗತ್ಯ ವಿಳಂಬ ಮಾಡಿದ್ದಲ್ಲಿ ರೈತರ ಪರ ನೆರವಿಗೆ ನಿಲ್ಲಬೇಕು. ನೊಂದ ರೈತರ ಪರ ಹೋರಾಟಕ್ಕೆ ಇಳಿದು ರೈತರಿಗೆ ನ್ಯಾಯ ಒದಗಿಸಿ ಕೊಡಿಸುವಲ್ಲಿ ಯಶಸ್ವಿಯಾಗಬೇಕಿದೆ ಎಂದರು. ಸಂಘದ ಕೊಟ್ಟೂರು ತಾಲೂಕಾ ಘಟಕದ ಪದಾಧಿಕಾರಿಗಳು ಹಾಗೂ ವಿವಿಧ ಗ್ರಾಮ ಘಟಕಗಳ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ವಿಜಿ ರುಷ್ಬೇಂದ್ರ, ಕೂಡ್ಲಿಗಿ.
ಯಾವುದೇ ನಾವು ಹಿಂದೆ ಮುಂದೆ ನೋಡದೆ ನಾವು ರೈತರ ಕೆಲಸಕ್ಕೆ ಮುಂಬು ಮುಂದೂಡಿಯಾಗಿ ರೈತರ ಕೆಲಸವನ್ನು ನಾವು ಶ್ರದ್ಧೆಯಿಂದ ಕೆಲಸವನ್ನು ಮಾಡುತ್ತೇವೆ. ಯಾವ ರಾಜಕೀಯ ಅಂಶಕ್ಕೆ ಯಾವ ರಾಜಕೀಯ ಅಂಶಕ್ಕೆ ಯಾವ ಪಾರ್ಟಿಯಕ್ಕೆ ನಾವು ಯಾವ ಪಾರ್ಟಿಯರಲ್ಲ, ಯಾವ ರಾಜಕೀಯರಲ್ಲ, ಎಲ್ಲ ಪಾರ್ಟಿಯಲ್ಲಿ ನಮ್ಮ ರಾಜ ರೈತರು ಇರ್ತಾರೆ. ಯಾವುದೇ ಪಾರ್ಟಿಯಲ್ಲಿ ನಮ್ಮ ರೈತರು ಬಂದರು ಆ ರೈತರಿಗೆ ನಾವು ಕೆಲಸ ಮಾಡಿಕೊಡ್ತೇವೆ ಅಂತ ಹೇಳಿ ಈ ದಿನದಲ್ಲಿ ನಮ್ಮ ಕೊಟ್ಟೂರೇಶ್ವರದ ಜಾಗದಲ್ಲಿ ಪ್ರಮಾಣವನ್ನು ಮಾಡಿರುತ್ತೇವೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಹಸಿರು ಸೇನೆಗೆ, ಹಸಿರು ಸೇನೆಗೆ. ಜೈ.
ಈಗ ಇವತ್ತಿನ ದಿನ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಸುಂಕದಕಲ್ಲ ಗ್ರಾಮದಲ್ಲಿ ನಮ್ಮ ರೈತರು ನಮ್ಮ ರೈತ ಸಂಘಕ್ಕೆ ಇವತ್ತು ಆಯ್ಕೆ ಆಗಿರ್ತಾರೆ. ಆದ ಕಾರಣ ಇವತ್ತು ನಮ್ಮ ರೈತ ಸಂಘದಲ್ಲಿ ಒಂದು ಸಿದ್ಧಾಂತ ಇದೆ. ಪ್ರತಿಯೊಬ್ಬರು ರೈತರು ಏನೇ ಸಮಸ್ಯೆ ಬಂದರು ಇವತ್ತು ಅವನು ನಮ್ಮ ರೈತಲ್ಲ, ಅವ್ನು ನಮ್ಮನ್ನೆಲ್ಲ ನಿಮ್ಮನ್ನ ಅಂತ ಅದು ಏನು ಬರೋದಿಲ್ಲ. ಇವತ್ತು ಯಾರೇ ನಮ್ಮ ರೈತ ಸಂಘಕ್ಕೆ ಗಮನಕ್ಕೆ ಬಂದರ ಬಂದ್ರೆ ಅವನು ಯಾವುದೇ ಪಾರ್ಟಿಯ ರೈತರಿರಲಿ, ಅವನ ಕಷ್ಟ ಏನು, ಅವನ ನಿಷ್ಠುರ ಏನು ಎಂಬುದು ನಮ್ಮ ರೈತರು ಅವನ್ನ ಸರಿಪಡಿಸೋ ಕೆಲಸ ನಮ್ಮ ರೈತರು ಮಾಡಬೇಕು, ರೈತ ಕಾರ್ಯಕರ್ತರು. ಹಾಗಾಗಿ ಒಂದು ಪಕ್ಷಕ್ಕೆ ಸ್ಟೇಷನ್ನೇ ಇರ್ಬೋದು, ಕೆ ಬಿ ಇರ್ಬೋದು, ಬೇಕಾದ ಸಮಸ್ಯೆ ನಮ್ಮ ರೈತರಿಗೆ ಯಾವ ಸಣ್ಣ ಪುಟ್ಟ ಸಮಸ್ಯೆ ಬಂದ ಬರ್ತವೆ. ಅದು ಏನೇ ಬಂದರೂ ನೀವು ಯಾವ ರಾಜಕೀಯಕ್ಕೂ ಯಾವ ಎಮ್ ಎಲ್ ಎಗಳು ತಕೋ ಹೋಗೋದನ್ನು ಬೇಕಿಲ್ಲ. ಇವತ್ತು ನೀವೇ ಎಮ್ ಎಲ್ ಎಗಳು, ಈ ಶಾಲೆ ತಗೊಂಡ್ರೆ ನೀವೇ ಎಮ್ ಎಲ್ ಎಗಳು. ಇವತ್ತು ಆ ಪವರ್ ನಿಮ್ಮಲ್ಲಿ ಈಗ ಐತಿ. ನಿಮ್ಮ ಹೆಗಲ ಮ್ಯಾಗ ಯಾವ ಶಾಲೆ ಬತ್ತ ಆ ಪವರ್ ನಿಮಗೆ ಬಂದತ್ತು. ಇವತ್ತು ನೀವು ಹೊಸ್ದಾಗಿ ಹಾಕ್ಯಂದಿರಂತ ನೀವು ಚಿಂತೆ ಮಾಡಬೇಡ್ರಿ. ಬೇಕಾದ ಸಮಸ್ಯೆ ಇರಲಿ,
ಹಾಂ, ಜಾತಿ ಧರ್ಮ ನೋಡ್ದೆ ನಾವು ಇದು ಮಾಡೋದು.
ಬೇಕಾದ ಸಮಸ್ಯೆ ಇರಲಿ, ಏನೋ ಸಮಸ್ಯೆ ತಪ್ಪಂದ್ರೆ ನಮ್ಮ ಗಮನಕ್ಕೆ ತರ್ರಿ. ನಿಮಗೆ ಅರ್ಧ ಇದ್ದ ಕಾಲಕ್ಕೆ ನಮ್ಮ ಗಮನಕ್ಕೆ ತರ್ರಿ. ನಮಗೆ ಅರ್ಧದ ಕಾಲಕ್ಕೆ ಜಿಲ್ಲಾ ಸಮಿತಿ ಇರ್ತದೆ, ಜಿಲ್ಲಾ ಸಮಿತಿಯಿಂದ ಬಗ್ಲಂದ್ರೆ ರಾಜ್ಯ ಅಧ್ಯಕ್ಷರು ಇರ್ತಾರೆ. ಹಿಂಗೆಲ್ಲ ಒಂದಕ್ಕೊಂದು ಲಿಂಕ್ ಚೈನ್ ಲಿಂಕ್. ಹಾಗಾಗಿ ಇವತ್ತು ನೀವು ಈಗೇನು ಶಾಲೆ ಕೇಳಲ್ಲ, ನೀವು ಹತ್ತು ಮಂದಿ, ನೀವು ಹತ್ತೇ ಮಂದಿ ನೀವು ಇಡೀ ಊರ ಏನು ಕೆಲಸ ಮಾಡುತ್ತಲ್ಲ ನೀವು ಹತ್ತು ಮಂದಿ ಮಾಡ್ಬೋದು. ಆ ಪವರ್ ನಿಮ್ಮಲ್ಲಿ ಐತಿ. ನೂರು ಮಂದಿ ಸಾವಿರ ಮಂದಿ ಬೇಡ. ಒಂದು ಸಿದ್ಧಾಂತ, ನೀವು ಹತ್ತು ಮಂದಿ ಒಕ್ಕಟ್ಟಿತ್ರ ಅಧಿಕಾರಿಗಳು ಅಲಪಲಪ ಒದರ್ಬೇಕು ಆ ನಮೂನೆ ಆಗತ್ತೆ. ಇದ್ರ ಬಗ್ಗೆ ನೀವು ಯೋಚನೆ ಮಾಡೋಂಗಿಲ್ಲ. ಮುಂದೆ ಯಾವ ರಾಜಕೀಯ ಅದಕ್ಕೂ ನೀವೇನು ಇನ್ವಾಲ್ವ್ ಆಗಂಗಿಲ್ಲ. ಎಲೆಕ್ಷನ್ ಬಂತ ಎಲೆಕ್ಷನ್ ನಿಮ್ಮೂರು ನಿಮ್ಮ ಗ್ರಾಮದಲ್ಲಿ ಏನು ಪದ್ಧತಿ ಐತೆ ನೀವು ಅನನುಕೂಲ ನೀವು ಎಲೆಕ್ಷನ್ ಮಾಡ್ಕೊಂಡ್ರಿ, ನಿಮ್ಗೆ ಸಂಬಂಧ ಇಲ್ಲ, ನಾವೇನು ಓಟ್ಯಾರಲ್ಲ. ಆ ಥರದಿಂದ ನೀವು ಎಲೆಕ್ಷನ್ ಬಂದಾಗ ಹತ್ತಕ್ಕೆ ನಾಲ್ಕು ಮಂದಿ ಇತ್ತ ನಾಲ್ಕು ಮಂದಿ ಆಗ್ಬಿಟ್ಟು ದಯವಿಟ್ಟು ನೀವೆಲ್ಲರೂ ಹೊಂದಿಕೆಯಾಗಿ ನೀವು ಯಾವ ಪಾರ್ಟಿಗೆ ಯಾಕಂದ್ರೆ ಕೊಟ್ಟಾಗ ಅದಕ್ಕೆ ಸಂತೋಷ. ಹಾಗಾಗಿ ನೀವೆಲ್ಲರೂ ಹೊಂದಾಣಿಕೆ ಇರಬೇಕು. ಹೊಂದಾಣಿಕೆ ಇದ್ರೆ ಮಾತ್ರ ಏನು ಮಾಡೋಕೆ ಚಂದ, ಯಾವ ಅಧಿಕಾರ ಆದರೂ ಮಾತು ಕೇಳ್ತಾರೆ. ದಯಮಾಡಿ ನೀವೆಲ್ಲ ಹೊಂದ್ಕೊಂಡು ಹೋಗ್ಬೇಕಂತ ಹೇಳಿ ಇವತ್ತು ನಾವು ನಿಮ್ಮೆಲ್ಲರ ಎಲ್ಲರಿಗೂ ಕಳೆಕಳೆಯಿಂದ ಕೇಳಿಕೊಳ್ತಾ ಇದ್ದೀನಿ. ಎಲ್ಲರೂ ಹೊಂದಿಕೆ ಹೋಗ್ಬೇಕಂದ್ರೆ ಇದೆ ಸಾಕು. ನಾಲ್ಕು ಮಾತು ಮಾತಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.